ನಮಸ್ತೆ ಸ್ನೇಹಿತರೆ, ಈ ದಿನದ ವಿಷಯ ಡಿಪ್ರೆಷನ್ ಅಂದರೆ ಮನಸ್ಸಿನ ಖೀನತೆ. ಅದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ ನೋಡಿ, ಹಂತ ಹಂತವಾಗಿ ವಿಷಯ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಸಮಾಧಾನವಾಗಿ ಪೂರ್ತಿ ವಿಡಿಯೋ ನೋಡಿ, ಖಂಡಿತ ನಿಮ್ಮ ಬದುಕಿನಲ್ಲಿ ಬದಲಾವಣೆ ಬಂದೇ ಬರ್ತದೆ. ನೋಡಿ ಸ್ನೇಹಿತರೆ, ಈ ಡಿಪ್ರೆಷನ್ ಅನ್ನೋ ಕಾಯಿಲೆ ಯಾರಿಗೆ ಬರ್ತದೆ ಅಂತ ಫಸ್ಟ್ ನೋಡೋಣ. ಇದಕ್ಕೆ ವಯಸ್ಸಿನ ಮಿತಿ ಇಲ್ಲವೇ ಇಲ್ಲ. ಏನು ಚಿಕ್ಕ ಮಗು ಇರ್ತದೆ, ಆ ಮಗುವಿಂದ ಹಿಡಿದು ಒಂದು 3-4 ವರ್ಷದ ಮಗುವಿಂದ ಹಿಡಿದು ಏನು ವಯಸ್ಸಾಗಿರೋವರೆಗೂ ಸಹ ಪ್ರತಿಯೊಬ್ಬರಿಗೂ ಈ ಡಿಪ್ರೆಷನ್ ಅಂತಾರೆ, ಏನು ಮನಸ್ಸಿನ ಖೀನತೆ ಬರ್ತದೆ ಸ್ನೇಹಿತರೆ. ನೋಡಿ, ಯಾವಾಗ ಇದು ಬರ್ತದೆ ಅಂತಂದ್ರೆ, ನೋಡಿ ನಾವು ಅಂದ್ಕೊಂಡಿರ್ತೀವಿ ನೋಡಿ, ನಾವು ಆಸೆ ಪಟ್ಟಿರ್ತೀವಿ ನೋಡಿ, ಅದು ನೆರವೇರ್ತಾ ಇರೋದಿಲ್ಲ. ಆ ನೆರವೇರ್ತಾ ಇರ್ಬೇಕಾದ್ರೆ ಈ ರೀತಿ ಡಿಪ್ರೆಷನ್ ಒಳಗಾಗ್ತೀವಿ. ಮತ್ತೆ ನಾವು ಅತಿ ಹೆಚ್ಚು ಯಾರನ್ನಾರ ಪ್ರೀತಿಸಿರ್ತೀವಿ ಅಥವಾ ಅವ್ರ ಮೇಲೆ ವಿಶ್ವಾಸ ನಂಬಿಕೆ ಇಟ್ಟಿರ್ತೀವಿ, ಅವ್ರು ನಮ್ಮಿಂದ ದೂರ ಆದಾಗ ಈ ಡಿಪ್ರೆಷನ್ ಅನ್ನೋ ಈ ಮನೋರೋಗಕ್ಕೆ ನಾವು ತುತ್ತಾಗ್ತೀವಿ. ನೋಡಿ, ತುಂಬಾ ಸರಳವಾದ ವಿಚಾರಗಳಿದು. ನೀವು ಸಣ್ಣ ಸಣ್ಣ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಖಂಡಿತ ನೀವು ಇದರಿಂದ ಹೊರಗಡೆ ಬರ್ತೀರಾ. ನೋಡಿ, ಇಲ್ಲಿ ನೀವು ಒಬ್ಬರು ಬಂದಿದ್ದೀರಾ, ಒಂದು ಕುಟುಂಬ ಜೊತೆ ಬದುಕಿದ್ದೀರಾ, ಬೆಳೆದಿದ್ದೀರಾ. ಕೆಲವ್ರ ಕುಟುಂಬ ಇರುತ್ತೆ, ಕೆಲವ್ರ ಕುಟುಂಬ ಇರೋದಿಲ್ಲ. ಆದ್ರೆ ಇಲ್ಲಿ ನೀವು ಖುಷಿಯಾಗಿರೋದು, ನೀವು ಆರೋಗ್ಯಕರವಾಗಿರೋದೇ ಇಲ್ಲಿ ಇಂಪಾರ್ಟೆಂಟು. ನೀವಿದ್ರೆ ಮಾತ್ರ ಎಲ್ಲರೂ ಸಹ, ನೀವೇ ಇಲ್ಲ ಅಂದ್ರೆ ಯಾರು ಇರೋದಿಲ್ಲ. ಇದನ್ನು ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನೋಡಿ, ನಿಮ್ಮ ಯೋಗ್ಯತೆ ಮೀರಿ ಆಸೆ ಬೀಳಕ್ ಹೋಗ್ಬೇಡಿ, ಅಥವಾ ನಿಮ್ಮ ಅರ್ಹತೆ, ನಿಮ್ಮ ಸಂಪಾದನೆ ಮೀರಿ ನೀವು ಸಾಲ ಮಾಡಕ್ ಹೋಗ್ಬೇಡಿ. ಎಲ್ಲವೂ ಸಹ ನಿಮ್ಮ ಮನೋರೋಗಕ್ಕೆ ತುತ್ತು ಮಾಡುತ್ತೆ. ನೋಡಿ, ನೀವು ಡಿಪ್ರೆಷನ್ ಅಲ್ಲಿ ಇದ್ದೀರಾ ಅಥವಾ ಇಲ್ವಾ ಅಂತ ಕಂಡುಕೊಳ್ಳೋದು ಹೆಂಗೆ ಅಂತ ಫಸ್ಟ್ ತಿಳ್ಕೊಳ್ಳೋಣ. ನೋಡಿ, ಯಾವುದೇ ಒಂದು ಯೋಚನೆ ನಿಮ್ಗೆ 10 ದಿನ ಅಥವಾ 12 ದಿನ, 2 ವಾರ ಗಂಟ ನಿಮ್ಗಿದೆ, ಅದೇ ಯೋಚನೆ ನೀವು ಸುಮ್ಮನೆ ನೀವು ಒಬ್ಬರೇ ಇದ್ದೀರಾ ಅಂತಂದ್ರೆ ಅದೇ ಯೋಚನೆ ಬರ್ತಾ ಇದೆ ಪದೇ ಪದೇ, ಅಥವಾ ಕೆಲಸದಲ್ಲಿದ್ರು ಅದೇ ಯೋಚನೆ ಬರ್ತಾ ಇದೆ ಅಂತಂದ್ರೆ ನೀವು ಈ ಮನಸ್ಸಿನ ಖೀನತೆ, ಈ ಡಿಪ್ರೆಷನ್ಗೆ ಒಳಗಾಗಿದ್ದೀರಾ ಅಂತ ಅರ್ಥ. ಇದು ಬಂದಂತ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕು ಅಂತ ತಿಳಿಯೋಣ ಈಗ. ನೋಡಿ, ನೀವು ನಿಮ್ಮ ಸುತ್ತಮುತ್ತದಲ್ಲಿ ನಿಮ್ಮ ಪ್ರೀತಿ ಪಾತ್ರರು ಯಾರ್ದಾರು ನಂಬಿಕೆಸ್ತಿರ್ತಾರೆ, ಅವ್ರ ಹತ್ರ ಹೇಳ್ಕೊಬೇಕು ಇದನ್ನ. ಅವ್ರ ಹತ್ರ ಹೇಳ್ಕೊಂಡಾಗ ಅದಕ್ಕೆ ಏನಾರ ಸಮಾಧಾನದ ಮಾತುಗಳಾಗಿರ್ಬೋದು, ಅಥವಾ ನಿಮ್ಗೆ ಮುಂದಿನ ಹೆಜ್ಜೆ ಏನಿಡ್ಬೇಕು ಅಂತ ಒಂದು ಐಡಿಯಾ ಕೊಡ್ತಾರೆ. ಅಂತವ್ರು ಯಾರನ್ನ ಇದ್ದಾರೆ ಅಂತಂದ್ರೆ ಪರವಾಗಿಲ್ಲ, ಅವ್ರ ಹತ್ರ ಹೇಳಿ ಇವತ್ತು ಮತ್ತೆ ಯೋಚನೆ ಮಾಡ್ಬೇಕು ಅದನ್ನ ಬದಲಾಯಿಸ್ಕೊಂಡ್ರ ಅಂತ. ಅದಾಗ್ತಿಲ್ಲ, ಮತ್ತೆ ಅದೇ ಖೀನತೆಯಲ್ಲಿ ಇದೀವಿ ಅಂದ್ರೆ ನೀವು ಹತ್ತಿರದ ಮಾನಸಿಕ ವೈದ್ಯರನ್ನ ತಲುಪಬೇಕು. ಎಲ್ಲಿರ್ತಾರೆ ಇವರು ಮಾನಸಿಕ ವೈದ್ಯರು ಅಂತಂದ್ರೆ, ನೋಡಿ, ನಿಮ್ಮ ಹತ್ತಿರದ ಸಿಟಿಗಳಿರ್ತದೆ ಅಥವಾ ಟೌನ್ಗಳಂತ ಏನಂತೀರಿ, ಅಲ್ಲಿ ಈ ಮಾನಸಿಕ ಮನೋರೋಗಗಳು ತಜ್ಞರು ಇರ್ತಾರೆ. ಅಲ್ಲಿಲ್ಲ ಅಂದ್ರೆ ನೀವು ಈ ಬೆಂಗಳೂರು ಅಂತ ನಿಮ್ಹಾನ್ಸ್ ಆಸ್ಪತ್ರೆ ಅಥವಾ ಬೇರೆ ಬೇರೆ ಕಡೆ ಹಾಸ್ಪಿಟ್ಲ್, ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಲ್ಲಿ ಈ ಮಾನಸಿಕ ವೈದ್ಯರು ಇರ್ತಾರೆ. ನೀವು ಅವ್ರನ್ನ ಭೇಟಿ ಆಗ್ಬೇಕು. ಎಲ್ಲಿ ಗಂಟ ನೀವು 10 12 ದಿನ 2 ವಾರ ಆದ್ರೂ ಸಹ ನೀವು ಅದೇ ಯೋಚನೆ ನಿಮ್ಗೆ ಪದೇ ಪದೇ ಬರ್ತಾ ಇದೆ ಅಂತಂದ್ರೆ ಅವ್ರ ಜೊತೆ ನೀವು ಕುತ್ಕೊಂಡು ಏನು ಆತ್ಮ ಸಮಾಲೋಕನ ಮಾಡಿದಾಗ, ಅವ್ರ ಜೊತೆ ನಿಮ್ಗೆ ಮಾತಾಡಿದಾಗ ನಿಮ್ಗೆ ಅದರಿಂದ ಹೊರಗಡೆ ತರೋದಕ್ಕೆ ಉಪಯೋಗ ಆಗುತ್ತೆ. ಎಲ್ಲಿ ಗಂಟ ಉಪಯೋಗ ಬರ್ತದೆ ಅಂತಂದ್ರೆ, ನೋಡಿ, ನಿಮ್ಮ ಬದುಕಿನ ಉದ್ದಕ್ಕೂ ಸಹ ಉಪಯೋಗ ಬರ್ತದೆ. ಆ ರೀತಿ ಪದೇ ಪದೇ ಮನುಷ್ಯ ಅಂತಂದ್ಮೇಲೆ ಒಂದ್ 10 ವಯಸ್ಕೊಂದು ಮನಸ್ಸಿನ ಖೀನತೆ ಬಂತು ಅಂದ್ರೆ ಮತ್ತೆ 15 ವಯಸ್ಕೊಂದು, 20 ವಯಸ್ಕೊಂದು, 25, ಮದುವೆ ಆದ್ಮೇಲೆ, ಮಕ್ಕಳಾದ್ಮೇಲೆ, ಮೊಮ್ಮಕ್ಕಳಾದ್ಮೇಲೆ, ಈ ರೀತಿ ಅನೇಕ ಹಂತ ಹಂತದಲ್ಲೂ ನಿಮ್ಗೆ ಈ ತರ ಮನೋರೋಗ ಬರ್ತಾನೆ ಇರ್ತದೆ ಪ್ರತಿಯೊಬ್ಬ ಮನುಷ್ಯನಿಗೂ.
ನೋಡಿ, ಅವಾಗೆಲ್ಲ ನಿಮ್ಗೆ ಈ ಮನೋವೈದ್ಯರು ಏನು ಈ ಸತಿ ಒಂದ್ಸರಿ ಹೋದಾಗ ನಿಮ್ಗೆ ಮಾರ್ಗದರ್ಶನ ನೀಡಿರ್ತಾರೆ, ಬದುಕಿನಲ್ಲಿ ಯಾವ ರೀತಿ ಬದಲಾವಣೆ ಮಾಡ್ಕೊಂತ ಇರ್ಬೇಕು ಈ ತರ ಮನಸ್ಸಿನ ಖೀನತೆ ಬಂದಾಗ ತಿಳಿಸ್ಕೊಟ್ಟಿರ್ತಾರೆ. ಅದು ನಿಮ್ಗೆ ಲೈಫ್ ಲಾಂಗ್ ಜೊತೆಗೆ ಬಂದೇ ಬರ್ತದೆ. ಸಣ್ಣ ಪುಟ್ಟ ಬದಲಾವಣೆಗಳು ತಿಳಿಸ್ಕೊಡ್ತಾರೆ. ಅದರಿಂದ ನೀವು ತಗೊಳ್ಳೋದ್ರಿಂದ, ಅವ್ರ ಜೊತೆ ಮಾತುಕತೆ ಒಂದ್ಸತಿ ಎರಡ್ ಸರಿ ಮಾತಾಡೋದ್ರಿಂದ ನೀವು ಅದರಿಂದ ಖಂಡಿತ ಹೊರಗಡೆ ಬರ್ತೀರಾ. ಅವ್ರು ಏನೇನೆಲ್ಲ ಹೇಳ್ಕೊಡ್ತಾರೆ ಅದನ್ನ ನಿಮ್ಮ ಬದುಕಿನಲ್ಲಿ ಬದಲಾವಣೆ ಮಾಡ್ಕೊಬೇಕಷ್ಟೇನೆ. ಯಾವುದೇ ಔಷಧಿ ಕೊಡೋದಿರೋದಿಲ್ಲ. ತುಂಬಾ ಅತಿರೇಕದ ಕಾಯಿಲೆಗಳಿತ್ತು ಅಂದ್ರೆ ಅದಕ್ಕೆ ಮಾತ್ರೆ ಕೊಡ್ತಾರೆ, ಅದರಿಂದ ನಿಮ್ಮ ಹೊರಗಡೆ ಬರ್ತೀರಾ. ನೋಡಿ, ಇದಕ್ಕೆ ಯಾರು ಒಳಗಾಗ್ತಾರೆ, ಯಾವ ಕಾರಣಗಳಿಗೆ ನಿಮ್ಗೆ ಡಿಪ್ರೆಷನ್ ಬರ್ತದೆ ಅಂತ ಈಗ ನೋಡೋಣ. ನೋಡಿ, ನಿಮ್ಗೆ ಯಾರಾದ್ರ ಪ್ರೀತಿ ಪಾತ್ರರು ಇರ್ತಾರೆ, ಅವ್ರು ಯಾರು ಒಂದು ಚುಚ್ಚು ಮಾತಾಡಿರ್ತಾರೆ, ನಿಮ್ಗೆ ಅವಮಾನ ಆಗೋ ರೀತಿ ಮಾತಾಡಿರ್ತಾರೆ, ಅದಕ್ಕೂ ಸಹ ನೀವು ಮನಸ್ಸಿನ ರೋಗಕ್ಕೆ ತುತ್ತಾಗ್ತೀರಾ. ಅಥವಾ ನೀವು ಅತಿ ಹೆಚ್ಚು ಯಾರನ್ನಾರ ಪ್ರೀತಿಸಿರ್ತೀರಾ, ಅವ್ರು ನಿಮ್ಮಿಂದ ದುಡ್ಡು ಬಿಟ್ಟು ಹೋದಾಗ ಡಿಪ್ರೆಷನ್ ಆಗ್ತದೆ. ಅಥವಾ ನೀವು ಇಷ್ಟಪಟ್ಟು ಯಾವ್ದಾನ ಒಂದು ನಾಯಿ ಸಾಕಿರ್ತೀರಾ ಅಥವಾ ಮೂಕ ಪ್ರಾಣಿ ಸಾಕಿರ್ತೀರಾ, ಅದು ಏನಾರ ಸತ್ತೋಗ್ಬಿಟ್ರೆ ನಿಮ್ಗೆ ಡಿಪ್ರೆಷನ್ ಒಳಗಾಗ್ತೀರಾ. ಅಥವಾ ನಿಮ್ಮ ಸುತ್ತಮುತ್ತದಲ್ಲಿ ನಿಮ್ಮ ಪ್ರೀತಿ ಪಾತ್ರ ಏನಾರ ಸತ್ತೋಯ್ತು ಅಂತಂದ್ರೆ, ತೀರೋದ್ರು ಅಂತಂದ್ರೆ ಅದಕ್ಕೂ ಸಹ ನೀವು ಡಿಪ್ರೆಷನ್ ಒಳಗಾಗ್ತೀರಾ. ಅಥವಾ ನಿಮ್ಗೆ ಯಾರನ್ನ ನಂಬಿಸಿ ಹಣಕಾಸು ಕೊಟ್ಟು ನಿಮ್ಗೆ ಅವ್ರು ಕೊಡ್ದಿರೋ ಯಾಮಾರಿಸಿ ಮೋಸ ಮಾಡಿದ್ದಾರೆ ಅಂದ್ರೆ ನಿಮ್ಗೆ ಡಿಪ್ರೆಷನ್ ಒಳಗಾಗ್ತೀರಾ. ಅತಿ ಹೆಚ್ಚು ಇದಕ್ಕೆ ತುತ್ತಾಗೋದೇ ಹೆಣ್ಮಕ್ಳು, ಅದು ಕುಟುಂಬದಲ್ಲಿರುವಂತಹ ಹೆಣ್ಮಕ್ಳು, ಮದುವೆ ಆಗಿರೋ ಹೆಣ್ಮಕ್ಳು. ನೋಡಿ, ಕುಟುಂಬದಲ್ಲಿ ಅನೇಕದ ಕಲಹಗಳಿರ್ತದೆ, ತೊಂದರೆಗಳು ಬರ್ತಾನೆ ಇರ್ತದೆ. ಅದಕ್ಕೆಲ್ಲ ನೀವು ಒಬ್ಬರೇ ಎದುರಿಸ್ಬೇಕಾಗಿರ್ತದೆ. ಯಾರ ಹತ್ರ ಹೇಳ್ಕೊಂಡ್ರು ಸಂಸಾರ ಅಂದ್ರೆ ಅಷ್ಟೇನೆ, ಹಂಗೇನೆ, ಬಿಡ್ಲಿ ಬಿಡಿ, ಹೋಗ್ಲಿ ಬಿಡಿ ಅನ್ನೋರೇ ಇರ್ತದೆ. ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಹೋಗು ಅನ್ನೋದೇ ಇರ್ತದೆ. ಆದ್ರೆ ಯುವಕರಲ್ಲಿ ಏನಾಗ್ತದೆ, ಅವ್ರು ಹೋಗಿ ಸಿಗರೇಟ್ ಸೇದ್ ಬಿಡ್ತಾರೆ, ಅಥವಾ ಅವ್ರ ಸ್ನೇಹಿತರುಗಳ ಜೊತೆ ಕಾಲ ಕಳೆದ್ಬಿಟ್ಟು ಹೊರಗಡೆ ಬಂದ್ಬಿಡ್ತಾರೆ, ಅಥವಾ ಕುಡ್ತಕ್ಕೆ ದಾಸರಾಗಿ ಆ ಡಿಪ್ರೆಷನ್ ನೋವೇನಿರ್ತದೆ ಅದು ಕುಡ್ತದಲ್ಲಿ ಮರೆಮಾಚ್ತಾ ಇರ್ತಾರೆ, ಹೋಗ್ತಾ ಇರ್ತದೆ. ಆದ್ರೆ ಹೆಣ್ಮಕ್ಳು ಅತಿ ಹೆಚ್ಚು ತುತ್ತಾಗ್ತಾ ಇರ್ತೀರಾ. ನೋಡಿ, 8 ವರ್ಷ, 10 ವರ್ಷ, 20 ವರ್ಷ ಆದ್ರೂ, 15 ವರ್ಷ ಆದ್ರೂ ಮಕ್ಳುಗಳಾಗಿರೋದಿಲ್ಲ, ಸುತ್ತಮುತ್ತದೆಲ್ಲ ಅವಮಾನ ಮಾಡ್ತಾ ಇರ್ತಾರೆ, ಅದಕ್ಕೂ ಸಹ ಅತಿ ಹೆಚ್ಚು ಡಿಪ್ರೆಷನ್ ಒಳಗಾಗಿರ್ತಾರೆ. ನೋಡಿ, ಓದೋ ಹುಡುಗರಲ್ಲಿ ಅವ್ರ ಸುತ್ತಮುತ್ತ ವಾತಾವರಣದಲ್ಲಿರುವಂತ ಹುಡುಗರುಗಳು ಐಫೋನು ಅಥವಾ ಒಳ್ಳೊಳ್ಳೆ ಮೊಬೈಲ್ಗಳು ಅಥವಾ ಒಳ್ಳೊಳ್ಳೆ ಬಟ್ಟೆಗಳು, ಗಾಡಿಗಳು ತಗೊಂಬರ್ತಾ ಇರ್ತಾರೆ, ಅದನ್ನ ಮನೇಲಿ ಕೇಳ್ತಾ ಇರ್ತಾರೆ, ಕೊಡಿಸ್ತಾ ಇರೋದಿಲ್ಲ. ಇವರು ಸಹ ಮನಸ್ಸಿನ ರೋಗಕ್ಕೆ ತುತ್ತಾಗ್ಬಿಡ್ತಾರೆ. ಅಥವಾ ಕೆಲಸ ಮಾಡೋ ಜಾಗದಲ್ಲಿ ಯಾರನ್ನ ಪದೇ ಪದೇ ಅವಮಾನ ಮಾಡ್ತಾ ಇರ್ತಾರೆ, ನಿಮ್ ಕೈಲಾಗಲ್ಲ ನಿಮ್ ಕೈಲಾಗಲ್ಲ ಅಂದಾಗ ಅವರ ಮಾತು, ಚುಚ್ಚು ಮಾತುಗಳಿಗೆ ಡಿಪ್ರೆಷನ್ ಒಳಗಾಗ್ಬಿಡ್ತೀರಾ. ನೋಡಿ, ನಿಮ್ಮ ದುರ್ಬಲ ಮನಸ್ಥಿತಿ ಏನಿರ್ತದೆ ಅದೆಲ್ಲ ಇದಕ್ಕೆ ಕಾರಣ ಆಗಿರ್ತದೆ. ಇದು ಯಾವ ಹಂತಕ್ಕೆ ನಿಮ್ಮ ತಗೊಂಡೋಗ್ ತಲುಪ್ತದೆ ಅಂದ್ರೆ, ನಮ್ಗೆ ಜೀವನನೇ ಬೇಡ, ಬದುಕೇ ಬೇಡ, ನಾವು ಸಾಯ್ಬೇಕು ಅನ್ನೋ ಮನಸ್ಥಿತಿಗೆ ತಗೊಂಡೋಗಿ ಬಿಟ್ಬಿಡ್ತದೆ ಸ್ನೇಹಿತರೆ. ನೋಡಿ, ಈ ತರ ನೀವು ಕುಗ್ಗಕ್ಕೆ ಹೋಗ್ಬಾರ್ದು. ಮನುಷ್ಯರಾಗಿ ನೀವು ಹುಟ್ಟಿದೀರಾ ಅಂತಂದ್ರೆ ಭಗವಂತ ಏನ್ ಆರೋಗ್ಯ ಕೊಟ್ಟಿದ್ದಾನೆ, ಆರೋಗ್ಯ ಏನು ಅನಾರೋಗ್ಯ ಕೆಟ್ಟೋ ಅಥವಾ ಅಪಘಾತದಲ್ಲಿ ಸತ್ರೆ ಪರವಾಗಿಲ್ಲ, ನೀವಾಗ ನೀವು ಖುದ್ದಾಗಿ ನೀವು ಆತ್ಮಹತ್ಯೆ ಮಾಡ್ಕೊಂಡು ಶರಣಾಗ್ಬಾರ್ದು. ನೋಡಿ, ಯಾರೂ ಈ ಬದುಕಿನಲ್ಲಿ ಇಲ್ಲ ಅಂದ್ರೆ ನೀವು ನಿಮ್ಗೋಸ್ಕರ ಬದುಕಬೇಕಾಗಿರ್ತದೆ. ನೋಡಿ, ಇದು ತುಂಬಾ ಆಳವಾದ ಚಿಂತನೆ. ನೋಡಿ, ಇದನ್ನ ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇವಾಗ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕೆ ಹೊರಗಡೆ ಬರೋದಕ್ಕೆ ನಾನು ಆಧ್ಯಾತ್ಮಿಕ ಒಂದು ಚಿಂತಕನಾಗಿ ಅದರ ಸಾಧನೆಯಲ್ಲಿ ಇರೋದ್ರಿಂದ ನಿಮ್ಗೆ ನಾವು ಏನಾರ ನಮ್ಮ ಬದುಕಿನಲ್ಲಿ ಹೊರಗಡೆ ಬರೋದು ಯಾವ ರೀತಿ ಅಂತ ತಿಳ್ಕೊಳ್ಳೋದ. ನಿಮ್ ಕೈಲಿ ಆದ್ರೆ ಹೋಗಿ ಡಾಕ್ಟರ್ ಹತ್ರ ಚಿಕಿತ್ಸೆ ತಗೊಂಡು ಹೊರಗಡೆ ಬನ್ನಿ. ಇಲ್ಲಾಂದ್ರೆ ನಾನೀಗ ಏನೋ ಒಂದು ಸಣ್ಣ ಪುಟ್ಟ ಹೇಳ್ಕೊಡ್ತೀನಿ, ಇದನ್ನ ನೀವು ಪಾಲಿಸಿ. ನೋಡಿ, ನಿಮ್ಗೆ ಯಾರು ಚುಚ್ಚು ಮಾತಾಡ್ತಾ ಇದ್ದಾರೆ ಮನೇಲಿ ಅಂತಂದ್ರೆ ಅವ್ರ ಹತ್ರ ನೇರವಾಗಿ ಮಾತಾಡ್ಬೇಕಾಗಿರ್ತದೆ. ನೀವು ಈ ತರ ಮಾತಾಡೋದ್ರಿಂದ ನನಗೆ ದುಃಖ ಆಗ್ತಿದೆ, ಅಥವಾ ನಿಮ್ಗೆ ಏನಾರ ಬೇಕು ಅಂದ್ರೆ ಅದು ಬೇಕು ನನಗೆ, ಅದರಿಂದ ನಾನು ಈ ತರ ಮನೋರೋಗಕ್ಕೆ ತುತ್ತಾಗಿದ್ದೀನಿ, ಕೊಡ್ಸಕ್ಕಾಗುತ್ತಾ ಅಥವಾ ಮಾತಾಡಿ ಬಗೆಹರಿಸ್ಕೊಳ್ಳಿ. ಅಥವಾ ನೆಕ್ಸ್ಟ್ ಅಂತ ಏನೋ ನಿಮ್ಮ ಜೀವನದಲ್ಲಿ ಯಾರನ್ನ ಸತ್ತೋಗಿದ್ದಾರೆ, ತೀರೋಗಿದ್ದಾರೆ, ಅವ್ರು ಯಾವತ್ತೂ ನಿಮ್ ಜೊತೆ ಬರಲ್ಲ, ಅದನ್ನ ನೀವು ಸ್ವೀಕಾರ ಮಾಡ್ಬೇಕು. ಅವ್ರು ಯಾವತ್ತೂ ಇನ್ ಬರೋದಿಲ್ಲ, ಭಗವಂತ ಅವ್ರಿಗೆ ಇಷ್ಟು ದಿನ ನಮ್ಮ ಜೊತೆ ಇರೋದಕ್ಕೆ ಭಾಗ್ಯ ಕೊಟ್ಟಿದ್ದ, ಅವ್ರ ಅಥವಾ ನಮ್ಮಿಂದ ಬಿಟ್ಟೋದ್ರು ಅಥವಾ ತೀರೋದ್ರು, ಎರಡು ಒಂದೇನೆ ಅಲ್ವಾ. ನೋಡಿ, ಅವರ ಋಣ ಇಲ್ಲಿ ಮುಗೀತು ಅಂತೇಳಿ ನಿಮ್ಮ ಬದುಕು ನೀವು ಮುಂದೆ ಇಡೋದಕ್ಕೆ ನಿಮ್ಗೆ ಅಣ್ಣ, ಅಕ್ಕ, ತಮ್ಮ, ಮಕ್ಕಳು ಮರಿ ಎಲ್ಲ ಇರ್ತಾರೆ, ಅವ್ರ ಮುಖ ನೋಡಿ ನೀವು ಅದರಿಂದ ಹೊರಗಡೆ ಬರ್ಬೇಕಾಗಿರ್ತದೆ. ಅಥವಾ ಹೊಸ ಸ್ನೇಹಿತರುಗಳನ್ನ ನೀವು ಬಂದೇ ಬರ್ತಾರೆ, ಹೊಸ ಹೊಸ ವ್ಯಕ್ತಿಗಳು ನಿಮ್ಗೆ ಬದುಕಿನಲ್ಲಿ ಬಂದೇ ಬರ್ತಾರೆ, ಅದರಿಂದ ನೀವು ಅವ್ರ ಜೊತೆ ಖುಷಿಯಾಗಿ ಕಾಲ ಕಳಿಬೇಕಾಗಿರ್ತದೆ. ನೋಡಿ, ಹಂತ ಹಂತವಾಗಿ ಹಂತ ಹಂತವಾಗಿ ಅವ್ರ ಒಡನಾಟದಲ್ಲಿರುವಂತಹ ಏನು ಪ್ರೀತಿ ಪ್ರೇಮ ಮಾಡಿರ್ತೀರಾ, ಅವ್ರದ್ದು ಯಾವ್ದೆಲ್ಲ ಕಾಂಟ್ಯಾಕ್ಟ್ಸ್ ಇರ್ತದೆ ಅದೆಲ್ಲ ಡೆಲೀಟ್ ಮಾಡಿ, ಅಥವಾ ಫೋಟೋಸ್ಗಳು ಏನಿರ್ತದೆ ಎಲ್ಲ ಡೆಲೀಟ್ ಮಾಡಿ, ಅವ್ರ ಸಂಬಂಧ ಅವ್ರ ನೆನಪು ಬರುವಂತ ವಸ್ತುಗಳು ನಿಮ್ಮ ಹತ್ರ ಯಾವುದೇ ಇಟ್ಕೊಬೇಡಿ, ಎಲ್ಲವನ್ನು ಸುಟ್ಟಿ ಬಿಸಾಕಿ ಅಥವಾ ಎಲ್ಲವನ್ನು ವೇಸ್ಟ್ ಮಾಡಿ ಬಿಸಾಕಿ. ನೋಡಿ, ಆರೋಗ್ಯದ ಸಮಸ್ಯೆಯಿಂದ ಏನು ಡಿಪ್ರೆಷನ್ ಬಂದಿದೆ ಅದು ನೀವು ಸ್ವೀಕಾರ ಮಾಡಿ. ಹೌದು, ಈ ಸಮಸ್ಯೆ ನಮಗಿದೆ, ಇದಕ್ಕೆ ಪರಿಹಾರ ಏನು, ಔಷಧಿ ಅಂತ ತಗೋಬೇಕು, ಅದನ್ನು ತಗೊಂಡು ಅದರಿಂದ ಹೊರಗಡೆ ಬನ್ನಿ. ನೋಡಿ, ಎಲ್ಲದಕ್ಕೂ ಒಂದು ಕಾರಣ ಏನಿರ್ತದೆ, ನಮ್ಮಲ್ಲಿ ದುರ್ಬಲ ಮನಸ್ಥಿತಿಯಿಂದ ಇವೆಲ್ಲ ಬರೋದಕ್ಕೆ ಕಾರಣ. ನೋಡಿ, ಈ ಕೋಟ್ಯಾಂತರ ಜನ ಇದ್ದಾರೆ ಅಂದ್ರೆ ಪ್ರತಿಯೊಬ್ರು ಒಂದೊಂದು ಸಮಸ್ಯೆ ಇದ್ದೇ ಇರ್ತದೆ. ಮನುಷ್ಯನಾಗಿ ಹುಟ್ಟಿದಾನೆ ಅಂದ್ರೆ ಅವ್ನ ಸಮಸ್ಯೆಯಲ್ಲಿ ಇದ್ದಾನೆ ಅಂತಾನೆ ಅರ್ಥ. ಆದ್ರೆ ಅವರವರ ನೆನಪಿನ ಶಕ್ತಿ, ಬುದ್ಧಿಶಕ್ತಿಯಿಂದ ಅವ್ರು ಅದರಿಂದ ಹೊರಗಡೆ ಬರ್ತಾನೆ ಇರ್ತಾರೆ ಪದೇ ಪದೇ. ನೋಡಿ, ಅದಕ್ಕೋಸ್ಕರನೇ ನಮ್ಮ ದಾಸರು, ಶರಣರುಗಳು ಕೀರ್ತನೆಗಳನ್ನ ಮಾಡಿರೋದು, ವಚನಗಳನ್ನ ಮಾಡಿರೋದು, ಭಗವದ್ಗೀತೆ ಕೊಟ್ಟಿರೋದು, ಎಲ್ಲವನ್ನು ನೀಡಿರೋದು. ನೋಡಿ, ನೀವು ಅದನ್ನೆಲ್ಲ ಅಧ್ಯಯನ ಮಾಡ್ಬೇಕಾಗಿರ್ತದೆ. ನೋಡಿ, ಸಣ್ಣ ಸಣ್ಣ ವಚನಗಳಲ್ಲಿ, ಸಣ್ಣ ಸಣ್ಣ ಕೀರ್ತನೆಗಳಲ್ಲಿ, ಸಣ್ಣ ಸಣ್ಣ ಅಧ್ಯಯನಗಳ ಭಗವದ್ಗೀತೆ ಸಾಲುಗಳಲ್ಲಿ ಮನುಷ್ಯ ಯಾವ ರೀತಿ ಮೀರದಳ್ಬೇಕು ಅಂತ ತಿಳಿಸ್ಕೊಟ್ಟಿದ್ದಾರೆ. ನೋಡಿ, ಅದನ್ನೆಲ್ಲ ನೀವು ಅಧ್ಯಯನ ಮಾಡಬೇಕು. ಹೊಸ ಹೊಸ ಸ್ನೇಹಿತರುಗಳನ್ನ ಗಳಿಸ್ಬೇಕು. ಅಥವಾ ನಿಮ್ಮ ಸುತ್ತಮುತ್ತಲಿರುವಂತಹ ಯಾವ್ದಾನ ಸಂಘ ಸಂಸ್ಥೆಗಳು, NGOಗಳು ಇರ್ತದೆ, ಸಮಾಜಮುಖಿ ಕೆಲಸ ಮಾಡುವಂಥದ್ದು, ಗಿಡ ಮರ ನೆಡುವಂಥದ್ದಾಗಿರ್ಬೋದು, ಶಾಲೆಗಳನ್ನ ಕ್ಲೀನ್ ಮಾಡೋದಾಗಿರ್ಬೋದು, ಪಾರ್ಕ್ಗಳನ್ನ, ರಸ್ತೆಗಳನ್ನ ಕ್ಲೀನ್ ಮಾಡೋದು, ಈ ಥರ NGOಗಳಿಗೆ ನೀವು ಸಂಪರ್ಕ ಮಾಡಿ ಅವ್ರ ಜೊತೆ, ಅವ್ರ ಹೊಸ ಸ್ನೇಹಿತರ ಜೊತೆ ಸಮಾಜಮುಖಿ ಒಳ್ಳೊಳ್ಳೆ ಕೆಲಸ ಮಾಡಿದಾಗ ನಿಮ್ಮಲ್ಲಿ ಆತ್ಮಸ್ಥೈರ್ಯ ಬರ್ತದೆ, ಅದರಿಂದ ಹೊರಗಡೆ ಬರ್ತೀರಾ. ಅಥವಾ ಒಳ್ಳೆ ಯಾವ್ದಾನ ಯೋಗ ಶಾಲೆ ಅಥವಾ ಜಿಮ್ಮು ಈ ತರ ಶಾಲೆಗಳನ್ನ ಸೇರಿ ಅಥವಾ ಆ ಥರ ಕಲಿಯೋ ಪಾಠಗಳು ಸೇರಿ ನೀವು ಯೋಗಾಭ್ಯಾಸ ಮಾಡೋದ್ರಿಂದ ಅಥವಾ ಧ್ಯಾನ ಮಾಡೋದ್ರಿಂದ ನೀವು ಇದರಿಂದ ಹೊರಗಡೆ ಬರ್ಬೋದು. ನೋಡಿ, ಧ್ಯಾನ ಯಾವ ರೀತಿ ಮಾಡಬೇಕು, ಇದೊಂದು ದೊಡ್ಡ ಸ್ಮಗ್ಲಿಂಗ್ ಆಗೋಗ್ಬಿಟ್ಟಿದೆ, ದೊಡ್ಡ ಗೋಲ್ಮಾಲ್ ಆಗೋಗಿದೆ. ನೋಡಿ, ಅದನ್ನೆಲ್ಲ ನೀವು ಮಾಡೋದಕ್ಕೆ ಹೋಗ್ಬೇಡ. ನೋಡಿ, ಸುಮ್ಮನೆ ಸ್ನಾನ ಮಾಡಿ ಫ್ರೆಶ್ ಆಗಿ ಕುತ್ಕೊಂಡು ಅಥವಾ ನೀವು ನಾರ್ಮಲ್ ಆಗಿ ಕುತ್ಕೊಂಡು ನಿಮ್ಮ ಉಸಿರಾಟ ಏನಿದೆ ಅದನ್ನೇ ಗಮನಿಸೋದು. ಅಥವಾ ನಿಮ್ಗೆ ಯಾವ್ದಾನ ಇಷ್ಟವಾದ ದೇವ್ರ ಮಂತ್ರ ಇದೆ ಅಂತಂದ್ರೆ ಆ ದೇವ್ರ ಮಂತ್ರ ಜಪ ಮಾಡಿ, ಅಥವಾ ಒಳ್ಳೊಳ್ಳೆ ಲಲಿತ ಸಹಸ್ರನಾಮನೋ, ವಿಷ್ಣು ಸಹಸ್ರನಾಮನೋ, ಅಥವಾ ಈ ಥರ ಯಾವ್ದಾನ ಸಹಸ್ರನಾಮ ಪುಸ್ತಕ ತಗೊಂಡು ಒಂದು ಸ್ವಲ್ಪ ಹೊತ್ತು ಓದಿ. ನಿಮಗೆ ಪಾಸಿಟಿವ್ ಸುತ್ತಮುತ್ತ ವಾತಾವರಣದಲ್ಲಿ ಒಳ್ಳೆ ಪಾಸಿಟಿವ್ ಎನರ್ಜಿ ಬರೋ ಥರ ಪುಸ್ತಕಗಳನ್ನ ಓದಿ. ನೋಡಿ, ಹಿಂದಿನ ಕಾಲದಲ್ಲಿ ದೇವಸ್ಥಾನಗಳು, ಗುಡಿ ಗುಂಡಾರಗಳು, ಭಜನೆಗಳು ನಡೀತಾ ಇತ್ತು. ಯಾರಿಗೇನೇ ಮನಸ್ಸಿನ ಮನೆಯಲ್ಲಿ ಸಮಸ್ಯೆ ಆದ್ರೆ ಹೋಗಿ ಭಜನೆ ಮಾಡ್ಕೊಂಡ್ ಜಾಗದಲ್ಲಿ ಕೂತಿದ್ದು, ಅಲ್ಲಿರುವಂತ ಹಿರಿಯರ ಮಾತುಗಳನ್ನ ಕೇಳ್ಕೊಂಡು ಬಂದು ಅವರು ಮುಂದೆ ಸಾಕ್ತಾ ಇದ್ರು. ಈಗ ಮಾತೆತ್ತರ ಸೋಷಿಯಲ್ ಮೀಡಿಯಾ, ಮೊಬೈಲ್ ಇಟ್ಕೊಂಡ್ಬಿಡ್ತೀವಿ. ಆ ಮೊಬೈಲು ಸಹ ನಮ್ಮ ಮನಸ್ಥಿತಿ ಯಾವ ರೀತಿ ಇರ್ತದೋ ಅದೇ ರೀತಿ ವರ್ತನೆ ಆಗ್ತಾ ಇರ್ತದೆ. 30 ಸೆಕೆಂಡ್ 30 ಸೆಕೆಂಡ್ಗೆ ನಿಮ್ಮ ಬ್ರೈನ್ ಒಂದ್ಸತಿ ನಗು, ಒಂದ್ಸತಿ ಅಳು, ಒಂದ್ಸತಿ ಡಿಪ್ರೆಷನ್ ಈ ರೀತಿ ತೋರಿಸ್ತಾ ಇರ್ತದೆ. ಈ ಮೊಬೈಲ್ನ ಬಿಟ್ಬಿಡ್ಬೇಕು. ನೀವು ಮೊಬೈಲಲ್ಲಿ ಯಾವ್ದಾನ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ಮಿನಿಮಮ್ ಅಂದ್ರು 5 ನಿಮಿಷ 10 ನಿಮಿಷ ಇರುವಂತ ಉದ್ದನೆಯ ವಿಡಿಯೋ ನೋಡ್ಬೇಕು. ಸುಮ್ಮನೆ 30 ಸೆಕೆಂಡ್ 1 ನಿಮಿಷದ ವಿಡಿಯೋ ನೋಡ್ಬಿಟ್ಟು ನೀವು ತುಂಬಾ ಮನಸ್ಸಿನ ಖಿನ್ನತೆಗೆ ಇನ್ನೂ ಹಾಳಾಗಿ ಹೋಗ್ತೀರಾ. ಬರೇ ಅದ್ರ ಬಗ್ಗೆನೇ ರೀಲ್ಸ್ಗಳು ಹಾಕೋದು, ವಾಟ್ಸಪ್ ಸ್ಟೇಟಸ್ ಹಾಕೋದು, ನಿಮ್ ಯಾವತ್ತು ಈ ದಿನ ಫೀಲಿಂಗ್ ಅಲ್ಲಿ ಇದ್ದೀರಾ ಆ ಫೀಲಿಂಗ್ ಅಲ್ಲಿ ಸ್ಟೇಟಸ್ ಹಾಕೋದ್ರಿಂದ ಇನ್ನು ನಿಮ್ಮನ್ನ ನೋಡಿ ನಗೆ ಪಾಟ್ಲಿಗೆ ತುತ್ತು ಮಾಡ್ತಾರೆ. ನೋಡಿ, ಇದೆಲ್ಲ ಅನೇಕ ವಿಚಾರಗಳು ತುಂಬಾ ಹೇಳ್ತಾ ಹೋದ್ರೆ ಉದ್ದ ಆಗ್ತಾ ಇರ್ತದೆ. ನೋಡಿ, ನೀವು ಆಧ್ಯಾತ್ಮಿಕ ಏನಿದೆ, ಆಧ್ಯಾತ್ಮಿಕ ಅಂತಂದ್ರೆ ಏನಿಲ್ಲ, ಪ್ರಕೃತಿ ಜೊತೆ ನೀವು ಒಂದಾಗೋದು, ನಿಮ್ಮನ್ನೇ ನೀವು ಪ್ರಕೃತಿ ಜೊತೆ ಹೋಲಿಸ್ಕೊಳ್ಳೋದು. ನೋಡಿ, ಅನೇಕ ಗುಡಿ ಗುಂಡಾರಗಳನ್ನ ಸುತ್ತಿ, ಪ್ರವಾಸ ತಾಣಗಳನ್ನ ಭೇಟಿ ಕೊಡಿ, ಒಳ್ಳೊಳ್ಳೆ ವಾಟರ್ ಫಾಲ್ಸ್ಗಳು ನೋಡಿ, ಒಳ್ಳೊಳ್ಳೆ ಹೊಸ ಹೊಸ ಊಟ ತಿನ್ನಿ, ಹೊಸ ಹೊಸ ಪ್ರದೇಶಗಳನ್ನ ನೋಡಿ, ಹೊಸ ಹೊಸ ಜನರನ್ನ ನೋಡಿ. ಇದರಿಂದ ನೀವು ಹಂತ ಹಂತವಾಗಿ ಒಳಗಡೆ ಬರ್ತೀರಾ. ನೋಡಿ, ಯಾವುದು ಬೇಡ ನಿಮ್ಗೆ. ಏನು ಒಂದು ಒಳ್ಳೆ ಸೈಕಾಲಜಿಕಲಿ ಬುಕ್ ಯಾವ್ದಾನ ಇದೆ ಅಂತಂದ್ರೆ ನನಗೆ ಕೇಳೋದಾದ್ರೆ ನೋಡಿ, ಭಾರತ ಸಂವಿಧಾನ ಓದಿ, ದೇಶ ಹೆಂಗ್ ನಡೆಯುತ್ತೆ ಅಂತ ತಿಳ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟ್ ನೀವು ಒಂದು ಭಗವದ್ಗೀತೆ ಪುಸ್ತಕ ತಗೊಳ್ಳಿ, ಅಥವಾ ಬಸವಣ್ಣನವರ ವಚನಗಳ ಪುಸ್ತಕ ತಗೊಳ್ಳಿ. ಈ ತರ ಒಳ್ಳೊಳ್ಳೆ ಪುಸ್ತಕಗಳು ಸಿಗ್ತದೆ, ಅಂತವನ್ನ ತಗೊಂಡು ಸ್ವಲ್ಪ ಸ್ವಲ್ಪ ದಿನ ಎರಡೆರಡು ಪೇಜ ಮೂರ್ ಮೂರ್ ಪೇಜ ಓದಿ. ಅದ್ರ ಖಂಡಿತ ನಿಮ್ಗೆ ಒಳ್ಳೆ ಆತ್ಮಸ್ಥೈರ್ಯ ಬೆಳೆಸುವಂತ ಸಾಲುಗಳಿರ್ತದೆ. ಅದರಿಂದ ನೋಡಿ ನೋಡಿ ನೀವು ಅದರಿಂದ ಹೊರಗಡೆ ಖಂಡಿತ ಬರ್ತೀರಾ. ನೋಡಿ, ಇಲ್ಲಿ ಯಾರೂ ಒಂಟಿ ಅಲ್ಲ, ಎಲ್ಲರಿಗೂ ಸಹ ಎಲ್ಲರೂ ಒಂದು ಜೊತೆ ಇದ್ದೇ ಇರ್ತಾರೆ. ನಿಮ್ಮನ್ನ ಪ್ರೀತಿಸೋರ್ನ ನೀವು ಗಮನಿಸಿ, ಅವ್ರ ಜೊತೆ ಹೆಚ್ಚು ಸಮಯ ಕೊಡಿ, ಅವರಿಗೆ ಗೌರವ ಕೊಡಿ. ಅಂಥವ್ರ ಜೊತೆ ನೀವಿದ್ದಾಗ ನೀವು ಸುತ್ತಮುತ್ತ ಸಂತೋಷವಾದ ವಾತಾವರಣ ಸೃಷ್ಟಿಯಾಗುತ್ತೆ. ನಿಮ್ಗೆ ಯಾವಾಗ್ಲೂ ಸದಾ ಅವಮಾನ ಮಾಡೋರ್ನ, ಬೈಯೋರ್ನ, ಹೀಯಾಳ್ಸೋರ್ನ, ಇಂಥವ್ರ ಜೊತೆನೇ ಇದ್ದೆ ಅಂದ್ರೆ ನೀವು ಮತ್ತೆ ಕುಗ್ತಾನೆ ಇರ್ತೀರಾ, ಆ ಸಮಸ್ಯೆಯಿಂದ ಹೊರಗಡೆ ಬರೋದಿಲ್ಲ. ನೋಡಿ, ಸಮಸ್ಯೆಗೆ ತುಂಬಾ ಸುಲಭವಾದ ಪರಿಹಾರಗಳು ಒಂದು ಸಮಸ್ಯೆ ಜೊತೆ ಬದುಕೋದು, ಅಥವಾ ಸಮಸ್ಯೆಯನ್ನು ಬದಲಾಯಿಸೋದು, ಅಥವಾ ಸಮಸ್ಯೆನ ಬಿಟ್ಬಿಡೋದು. ಇಷ್ಟೇ ಸಮಸ್ಯೆ ಪರಿಹಾರಗಳಿರ್ತದೆ. ಇದು ತುಂಬಾ ಆಳವಾದ ವಿಚಾರ. ಎಲ್ಲರ ಕೈಲಿ ಇದನ್ನೆಲ್ಲ ಏನು ಸಾಧನೆ ಮಾಡೋದಕ್ಕೆ, ಇದನ್ನೆಲ್ಲ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೂ ಹಂತ ಹಂತವಾಗಿ ಹಂತ ಹಂತವಾಗಿ ಎಲ್ಲವನ್ನು ಬಿಡ್ತಾ ನೀವು ಎಷ್ಟು ಸಂತೋಷವಾಗಿರ್ತೀರ ಅನ್ನೋದು ಮುಖ್ಯ ಆಗಿರ್ತದೆ ನಿಮ್ಮ ಬದುಕಿನಲ್ಲಿ. ಯಾರು ಸಹ ಇಲ್ಲಿ ಒಂಟಿ ಅಲ್ಲ, ನೀವು ಒಂಟಿಯಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮೊಳಗೆ ಭಗವಂತ ಇದ್ದಾನೆ, ಪ್ರಕೃತಿ ಇದೆ ನಿಮ್ ಜೊತೆ, ಅದ್ರ ಜೊತೆ ಹೆಚ್ಚು ಸಮಯ ಕೊಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಮಾಹಿತಿ ಇಷ್ಟ ಆಯ್ತು ನಿಮ್ಮ ಸ್ನೇಹಿತರು ಕುಟುಂಬಸ್ಥರು ತಿಳಿಸಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ.